ನನ್ನ ಹೆಸರು ಜೂಡಿತ್ ಪ್ರತಿಭಾ. ನಾವು ಮಸ್ಕತ್ತಲ್ಲಿದ್ದೀವಿ. ನನ್ನ ಹಸ್ಬೆಂಡ್ ಅಲ್ಲಿ ಕೆಲಸ ಮಾಡ್ತಾರೆ. ನಾನು ಹೌಸ್ ವೈಫ್ ಆಗಿದ್ದೀನಿ. ಈಗ ನಾವು ವೆಕೇಷನ್ಗೆ ಅಂತ ಚೆನ್ನಾಗಿ ಬಂದಿದ್ದೀವಿ. ನಮಗೆ ಎರಡು ಸಾವಿರದ ಎರಡನೇ ವರ್ಷದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಮದುವೆ ಆಯಿತು. ಹತ್ತೊಂಬತ್ತು ವರ್ಷಗಳಿಂದ ನಮಗೆ ಮಕ್ಕಳು ಇರಲಿಲ್ಲ. ಹಾಗಾಗಿ ನಾನು ನಮ್ಮ ಯಜಮಾನರು ಅದರಿಂದ ತುಂಬಾ ಬಾಧಿಸಲ್ಪಟ್ಟಿದ್ವಿ. ಎಲ್ಲರ ಥರ ನಮಗೂ ಕೂಡ ತವಕ ಇದ್ದೇ ಇರೋದು. ವರ್ಷಗಳು ಹೋಗ್ತಾ ಹೋಗ್ತಾ ಮನಸ್ಸಲ್ಲಿ ಆ ಭಾರ ತುಂಬ ಜಾಸ್ತಿನೇ ಆಗ್ತಾ ಇತ್ತು. ಯಾಕೆ ನಮ್ಗೆ ಮಕ್ಕಳಾಗ್ತಿಲ್ಲ ಅಂತ ಕ್ವಶನ್ ಮಾರ್ಕ್ ಮನಸ್ಸಲ್ಲಿ ಇದ್ದೇ ಇರೋದು. ತುಂಬ ಜನಗಳು ಬಂದು ನಿಮಗೆ ಮಕ್ಕಳಿದಾರ ಅಂತ ಕೇಳುವಾಗ, ಮಕ್ಕಳಿಲ್ಲ ಅಂತ ನಾವು ಹೇಳುವಾಗ ಮನಸ್ಸಿಗೆ ತುಂಬ ಬೇಸರ ಆಗೋದು. ಚರ್ಚಲ್ಲಿ ಮಕ್ಕಳು ಕರ್ಕೊಬಂದು ಪ್ರತಿಷ್ಠೆ ಮಾಡುವಾಗ ನಮ್ಗೆ ಈ ಥರ ಒಂದು ಮಗು ಇಲ್ವಲ್ಲ, ನಾವು ಹೀಗೆ ಮಗುನ ಪ್ರತಿಷ್ಠೆ ಮಾಡೋಕ್ಕಾಗಲ್ವಲ್ಲ ಅಂತ ತವಕಿಸ್ತಿದ್ವು.
ಸೊ ಯಾವುದೇ ಒಂದು ಸ್ಥಳಕ್ಕೆ ಹೋದರೂ, ಯಾವುದೇ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಇದೇ ಒಂದು ವಿಷಯ ನಮ್ಮನ್ನ ಸುತ್ತುತ್ತಾ ಇರುತ್ತೆ. ಆ ರೀತಿ ಒಂದು ಒಂದು ಎಂಪ್ಟಿನೆಸ್ನ ಬೇರೆ ಯಾವುದು ಕೂಡ ಸಬ್ಸ್ಟಿಟ್ಯೂಟ್ ಮಾಡಲಿಕ್ಕೆ ಆಗಲ್ಲ.
ನನಗೆ ಈ ಥರ ಮಕ್ಕಳು ಇಲ್ಲದೆ ಇರೋದ್ರಿಂದ ಕೆಲವೊಬ್ಬ ವ್ಯಕ್ತಿಗಳು ಮನಸ್ಸಿಗೆ ಗಾಯ ಆಗುವಂತೆ ಹೇಳಿದ ಮಾತುಗಳೆಲ್ಲ ಇದೆ. ಅದರಲ್ಲಿ ಹೇಳಬೇಕು ಅಂದರೆ ಒಬ್ಬರು ಈ ಥರ ಹೇಳಿದ್ರು, ನಿನಗೆ ಯಾವುದು ನಿಲ್ಲಲ್ಲ ಅಂತ ಹೇಳಿದ್ರು. ಅಂದರೆ ಮಕ್ಕಳು ನಿಲ್ಲಲ್ಲ ಹಾಗಂತ ಒಬ್ಬರು ಹೇಳಿದ್ರು. ಒಂದು ಮದುವೆ ಫಂಕ್ಷನಲ್ಲಿ ಈ ತಟ್ಟೆ ಎಲ್ಲ ಹಿಡ್ಕೊಳ್ಳೋ ಫಂಕ್ಷನ್ ಎಲ್ಲ ಬರುವಾಗ ನಾವು ಆಸೆಯಿಂದ ಹೋಗಿ ನಿಂತ್ಕೊಳ್ಳುವಾಗ ನಮ್ಮನ್ನ ಹೋಗಿ ಹಿಂದೆ ನಿಂತ್ಕೊಳ್ಳಿ ಅಂತ ಹೇಳುವ ಘಟನೆಗಳೆಲ್ಲ ನಡೆದಿದೆ. ದೇವ್ರು ನಮಗೆಲ್ಲ ಥರದ ಸಂತೋಷ ಕೂಡ ಕೊಟ್ಟಿದ್ರು. ಆದರೆ ಒಂಟಿತನ ಇರೋದು, ಒಂಥರ ಬರಡಾದಂತೆ ಇರೋದು, ನಗು ಇರಲ್ಲ, ಮನೇಲಿ ನಿಶಬ್ದ ಇರುತ್ತೆ, ಡಿಪ್ರೆಷನ್, ಅಷ್ಟು ಮಟ್ಟಿಗೆ ಡಿಪ್ರೆಷನ್ ಇರುತ್ತೆ. ನಮಗೆ ಊಟ ಮಾಡೋಕ್ಕೆ ಇಷ್ಟ ಇರಲ್ಲ. ನಾನು ಚೆನ್ನಾಗಿ ನಕ್ಕು ಬಾಯಿ ಬಿಟ್ಟು ನಗಾಡಿ ತುಂಬ ವರ್ಷಗಳೇ ಆಗಿತ್ತು ಅಂತ ಹೇಳ್ಬೋದು. ಮಕ್ಕಳು ಇಲ್ಲದೆ ಇರೋದ್ರಿಂದ ನಾವು ಎಷ್ಟೋ ವಿಧವಾದ ಟ್ರೀಟ್ಮೆಂಟ್ಗಳೆಲ್ಲ ತೊಗೊಂಡಿದ್ದೀವಿ. ಯಾವ್ಯಾವ ಥರ ಟ್ರೀಟ್ಮೆಂಟ್ ಎಲ್ಲ ಅವೈಲಬಲ್ ಆಗಿದೆಯೋ ಅದನ್ನೆಲ್ಲ ನಾವು ಟ್ರೈ ಮಾಡಿದ್ದೀವಿ. ಆದರೆ ನಾವು ಏನೇ ಮಾಡಿದರೂ ಕೂಡ ಅದು ಯಾವುದೇ ಥರ ಕೂಡ ಸಕ್ಸಸ್ ಆಗ್ತಾ ಇರಲಿಲ್ಲ. ನಾನು ಇದಕ್ಕೋಸ್ಕರ ಪ್ರೇಯರ್ ಮಾಡುವಾಗೆಲ್ಲ ಒಂದು ಸರ್ಪ ಬಂದು ನನ್ನ ಮುಂದೆ ನಿಲ್ಲೋದು. ಅಷ್ಟೇ ಅಲ್ಲ, ಕೆಲವೊಂದು ದರ್ಶನಗಳಲ್ಲಿ ಅದು ಗರ್ಭದ ಮೊಟ್ಟೆಯನ್ನೆಲ್ಲ ನುಂಗೋ ಥರನೂ ಕಾಣೋದು. ಆ ಥರ ಅದು ನನ್ನ ತುಂಬಾ ಟ್ರಬಲ್ ಮಾಡ್ತಾ ಇರೋದು. ಏನು ಮಾಡೋದು ಅಂತ ನನ್ನ ಮೈಂಡಲ್ಲಿ ಕ್ವಶನ್ ಮಾರ್ಕ್ ಇರೋದು. ಹೋಗಕ್ಕೆ ಏನು ಮಾಡಬೇಕು, ಇದು ಹೋದರೆ ನನಗೆ ಸಿಗುತ್ತೆ ಅಂತ ಗೊತ್ತು, ಆದರೆ ಹೋಗಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನನ್ನ ಮೈಂಡಲ್ಲಿ ಆ ಒಂದು ಕ್ವಶನ್ ಮಾರ್ಕ್ ಇತ್ತು. ಈ ಥರ ಇದ್ದಂಥ ಪರಿಸ್ಥಿತಿಯಲ್ಲೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಲಾಕ್ಡೌನ್ ಟೈಮಲ್ಲಿ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನಡೀತಾ ಇದೆ ಅಂತ ಕೇಳ್ಪಟ್ವಿ. ಅದನ್ನು ನೋಡೋದಕ್ಕೆ ಆರಂಭ ಮಾಡಿದೆ. ಅದರಲ್ಲಿ ಮೋಹನಣ್ಣ ಒಂದು ಸಾಕ್ಷಿನ ಓದ್ತಾ ಇರಬೇಕಾದ್ರೆ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡೋದ್ರಿಂದನೂ ಅದ್ಭುತ ನಡೆಯುತ್ತೆ ಅನ್ನೋದನ್ನು ನಾನು ತಿಳ್ಕೊಂಡೆ. ಒಂದು ಫಾರ್ಟಿ ಡೇಸ್ ನಾನು ಕೂಡ ರಾತ್ರಿ ಊಟ ಮಾಡ್ದೇನೆ, ಫಾಸ್ಟಿಂಗಲ್ಲಿ ಪ್ರಾರ್ಥನೆ ಮಾಡಿದೆ.
ಆಗ ನಾನು ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡಿದೆ. ಅದಾದಮೇಲೆ ಆ ನಲವತ್ತು ದಿನ ಮುಗಿದ ಮೇಲೆ ಈ ಒಂದು ಪ್ರೇಯರ್ ರಿಕ್ವೆಸ್ಟ್ನ ದೇವ್ರ ಹತ್ರ ಹೇಳಿದೆ, ನನಗೊಂದು ಮಗುನ ಕೊಡಿ ಅಂದ್ಬಿಟ್ಟು ಪ್ರಾರ್ಥನೆ ಮಾಡಿದೆ. ಆದರೂ ಕೂಡ ಆ ಒಂದು ಅದ್ಭುತ ತಕ್ಷಣ ನಡೀಲಿಲ್ಲ. ಆವಾಗ ನಾನು ಇನ್ನೂ ಏನು ಮಾಡಬೇಕಪ್ಪ ಅಂತ ಅನ್ಕೋತಿರ್ಬೇಕಾದ್ರೆ ಅದೇ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮದಲ್ಲಿ ಕ್ಷಮಿಸೋದ್ರ ಬಗ್ಗೆ ಮೋಹನಣ್ಣ ಮಾತಾಡ್ತಿದ್ರು, ಅದರ ಕಾರ್ಯಗಳ ಬಗ್ಗೆ ಹೇಳ್ಕೊಡ್ತಾ ಇದ್ರು.
ನೀವು ಯಾರನ್ನೋ ಕ್ಷಮಿಸಬೇಕಾಗಿದೆ. ಮಕ್ಕಳ ಆಶೀರ್ವಾದ ಬೇಕೆಂದು ಪ್ರಾರ್ಥಿಸುತ್ತೀರಲ್ಲ, ಯಾರನ್ನೋ ನೀವು ಕ್ಷಮಿಸಬೇಕಾಗಿದೆ. ಯಾಕೆಂದ್ರೆ ಯಾರೊಬ್ಬರು ನಿಮ್ಮನ್ನು ಗಾಯಗೊಳಿಸಿದರು. ಅದು ನಿಮ್ಮ ಅತ್ತೆಯಾಗಿರಬಹುದು, ನಿಮ್ಮ ನಾದಿನಿಯಾಗಿರಬಹುದು, ಒಡಹುಟ್ಟಿದವರಾಗಿರಬಹುದು, ಬಂಧುಗಳಾಗಿರಬಹುದು, ನಿಮ್ಮ ಬೀದಿಯಲ್ಲಿ ಇರುವವರಾಗಿರಬಹುದು, ನಿಮ್ಮ ಜೊತೆ ಕೆಲಸ ಮಾಡುವವರಾಗಿರಬಹುದು. ಯಾರೊಬ್ಬರು ಈ ವಿಷಯದಲ್ಲಿ ನಿಮ್ಮನ್ನು ಗಾಯಗೊಳಿಸಿದ್ದಾರ, ನಿಮ್ಮ ಹೃದಯ ಬಾಧಿಸಲ್ಪಟ್ಟಿದೆ. ಅವರು ಹೀಗೆ ನಿಂದಿಸುತ್ತಾರಲ್ಲ, ಪರಿಹಾಸ್ಯ ಮಾಡುತ್ತಾರಲ್ಲ, ಅವರ ಮೇಲೆ ಒಂದು ಬೇಸರ ನಿಮಗೆ ಇದೆ. ದೇವರು ಹೇಳುತ್ತಾರೆ, ಕ್ಷಮಿಸಿರಿ. ನೀವು ಕ್ಷಮಿಸದೆ ಹೋದರೆ ಇಂದು ನೀವು ಹತ್ತು ಪ್ರಾರ್ಥಿಸಿದರೂ ಕೂಡ ಪ್ರಾರ್ಥನೆ ಕೇಳಲ್ಪಡುವುದಿಲ್ಲ.
ಆವಾಗ ಅದು ನನ್ನ ಹೃದಯದಲ್ಲಿ ಆಳವಾಗಿ ಕೂತ್ಕೋತು. ಕ್ಷಮಿಸೋಕ್ಕಾಗದೇ ಇರುವಂಥ ತುಂಬ ಜನ ಅಲ್ಲ, ಸ್ವಲ್ಪ ಜನ ನನ್ನ ಮನಸ್ಸಲ್ಲಿದ್ದಾರೆ. ಅವರೆಲ್ಲ ನನಗೆ ಮಾತಲ್ಲಿ ಹೇಳೋಕ್ಕಾಗದೇ ಇರೋಷ್ಟು ಉಪದ್ರವ ಪಡಿಸಿದ್ದಾರೆ, ನನ್ನ ಮನಸ್ಸನ್ನ ಅವರು ಅಷ್ಟು ಗಾಯಗೊಳಿಸಿದ್ದಾರೆ. ಸೊ ನಾನು ಮನಸ್ಸಲ್ಲಿ ನೆನೆಸ್ಕೊಂಡೆ, ಇವ್ರನ್ನ ಯಾಕೆ ನಾನು ಕ್ಷಮಿಸ್ಬೇಕು, ಅವ್ರ ಹತ್ರ ಹೋಗಿ ಯಾಕೆ ಮಾತಾಡಬೇಕು, ಅವ್ರ ಮೇಲೆ ತಾನೇ ತಪ್ಪಿರೋದು, ಅವರೇ ಬಂದು ಮಾತಾಡಿಸ್ಲಿ ಅಂತ ಮನಸ್ಸಲ್ಲಿ ಅನ್ಕೋತಿದ್ದೆ. ಆದರೆ ದೇವರು ಆ ಪ್ರೋಗ್ರಾಮ್ ಮೂಲಕ ನನ್ನ ಜೊತೆ ಮಾತಾಡಿದ ಮೇಲೆ ನನ್ನನ್ನು ತಗ್ಗಿಸ್ಕೊಂಡು ದೇವ್ರ ಮುಂದೆ ಪ್ರಾರ್ಥನೆ ಮಾಡಿ ಒಪ್ಪಿಸ್ಕೊಟ್ಟು ಅವ್ರ ಹತ್ರ ಮಾತಾಡಿದೆ, ಮನಸಾರೆ ಕ್ಷಮಿಸಿದೆ. ಅದಾದಮೇಲೆ ನನಗೊಂದು ಅದ್ಭುತ ಕಾದಿತ್ತು. ಜೂನು ಎರಡು ಸಾವಿರದ ಇಪ್ಪತ್ತೊಂದನೇ ವರ್ಷದಲ್ಲಿ ಹದಿನೈದನೇ ತಾರೀಕು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ಒಂದು ಸಂತೋಷವಾದಂಥ ಸುದ್ದಿಯನ್ನು ನಾನು ಕೇಳುವಂತೆ ಕರ್ತನು ಮಾಡಿದನು.
ನನ್ನ ಹತ್ರ ಅವಳು ಫೋನಲ್ಲಿ ಹೇಳಿದ್ಲು, ನೀವು ಅಪ್ಪ ಆಗ್ತಾ ಇದ್ದೀರಾ ಅಂತ. ನಾನಾಗ ಆ ಮೀಟಿಂಗ್ ಹಾಲ್ನಲ್ಲಿ ಇದ್ದೇನೆನ್ನೋದನ್ನು ಕೂಡ ಮರ್ತುಬಿಟ್ಟೆ. ನನಗೆ ಏನು ರಿಪ್ಲೈ ಮಾಡೋದು ಅಂತ ಕೂಡ ಗೊತ್ತಾಗಿಲ್ಲ. ಸೊ ಹಾಗೆ ಒಂದು ನಿಮಿಷ ನಾನು ಸೈಲೆಂಟ್ ಆಗಿಬಿಟ್ಟೆ. ನನಗೆ ಅದನ್ನು ಜೀರ್ಣ ಮಾಡ್ಕೊಳ್ಳಿಕ್ಕಾಗಲಿಲ್ಲ. I couldn't digest.
ಒಂದು ಸುಂದರವಾದಂಥ ಹೆಣ್ಣು ಮಗುವನ್ನು ದೇವರು ಜನವರಿ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡನೇ ವರ್ಷ ನಮಗೆ ಅನುಗ್ರಹಿಸಿದರು. ಫಸ್ಟ್ ಫಸ್ಟು ನನ್ನ ಮಗುನ ನಾನು ನೋಡಿದಾಗ ಆ ಒಂದು ಸಂತೋಷಕ್ಕೆ ಅಳತೆನೇ ಇಲ್ಲ.
ಕರ್ತನು ಇಂತಹ ಒಂದು ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡಿ ಈಗ ನಮ್ಮ ಲೈಫ್ನಲ್ಲಿ there is A meaning. ಈಗ ನಮ್ಮ ಲೈಫ್ನಲ್ಲಿ ನಮಗೆ God has opened a new chapter in our lives. ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗಿದೆ.
ನಾನು ಏನೆಲ್ಲ ಆಸೆ ಪಟ್ನೋ ಈ ಒಂದು ಹತ್ತೊಂಬತ್ತು ವರ್ಷಗಳಲ್ಲಿ ಏನೆಲ್ಲ ಆಸೆ ಪಟ್ನೋ ಅದೆಲ್ಲ ಮಾಡೋಕ್ಕಾಗ್ತಿದೆ. ಅದರಲ್ಲೂ ಮದರ್ಸ್ ಡೇ ದಿನ ಎದ್ದು ನನಗೂ ಒಂದು ಮಗು ಇದೆ ಅಂತ ಹೇಳಿ ನಾನು ಕೂಡ ಹೋಗಿ ಗಿಫ್ಟ್ ತಗೊಳ್ಬೋದಾಗಿದೆ. ಅಷ್ಟೊಂದು ಸಂತೋಷವಾಗಿದೆ. ಇದನ್ನೆಲ್ಲ ಮಾಡಿ ನನ್ನ ನಿಂದೆನ ಮಾರ್ಪಡಿಸಿ ಸಂತೋಷವಾಗಿಟ್ಟಿರುವಂಥ ಏಸಪ್ಪನ ಕೋಟ್ಯಾನುಕೋಟಿ ಸ್ತೋತ್ರ. ಹತ್ತೊಂಬತ್ತು ವರ್ಷಗಳ ನಂತರ ನನ್ನ ನಿಂದೆಯನ್ನು ಮಾರ್ಪಡಿಸಿ ಬಂಜೆಯು ಮಕ್ಕಳೊಂದಿಗಳಾಗಿ ಸಂತೋಷದಿಂದ ಮನೆಯಲ್ಲಿ ವಾಸಿಸುವ ಹಾಗೆ ಮಾಡುತ್ತಾನೆ ಎಂಬ ವಾಕ್ಯವನ್ನು ನನ್ನ ಜೀವಿತದಲ್ಲಿ ನಿಜ ಮಾಡಿದ ದೇವರಿಗೆ ಕೋಟ್ಯಾನುಕೋಟಿ ಸ್ತೋತ್ರ.